ಎಲ್ಲರಿಗೂ ನಮಸ್ಕಾರ. ಇವತ್ತು ಆರೋಗ್ಯಕರವಾದ ಮೊಳಕೆ ಬರಿಸಿದ ಕಾಳಿನ ಪಲ್ಯ ಮಾಡಿ ತೋರ್ಸಕತ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಹೆಂಗೆ ಮಾಡ್ತೀವಿ ಅನ್ನೋದು ತೋರಿಸ್ತಾ ಇದ್ದೀನಿ. ಮೊಳಕೆ ಬರಿಸಿದ ಕಾಳನ್ನ ರೆಡಿ ಮಾಡಿಟ್ಕೊಂಡು ಈಗ ನಾನು ಒಂದು ಬಾಳಿಗೆ ಈಗ ಮೆಣಸಿನ್ಕಾಯಿ ಹಾಕ್ಕೊಳಕತ್ತೀನಿ. ಖಾರಕ್ಕೆ ತಕ್ಕಂಗೆ ಮೆಣಸಿನ್ಕಾಯಿ ತೊಗೊಂಡೀನಿ. ಒಂದು ಖಾರ ಜಾಸ್ತಿ ಅದಾವೆ ಇವು, ಹೀಗಾಗಿ ಒಂದು 5 ಮೆಣಸಿನ್ಕಾಯಿ ತೊಗೊಂಡೀನಿ ನೋಡಿರಿ. ಖಾರ ಇದ್ರೆ ಪಲ್ಯ ಚಲೋ ಆಕತಿ. ಅದಕ್ಕೆ ಮತ್ತು ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ ಮತ್ತು ಚಪಾತಿ ಜೋಡಿ ಈ ಪಲ್ಯ ರುಚಿಯಾಗಿರ್ತೈತಿ. ಒಂದು ಸ್ವಲ್ಪ ಎಣ್ಣೆ ಇತ್ತು ಪ್ಯಾನ್ ಒಳಗೆ, ಹೀಗಾಗಿ ನಾನು ಎಣ್ಣೆ ಒಳಗನ ಫ್ರೈ ಮಾಡ್ಕೊಳಕತ್ತೀನಿ. ಮತ್ತು ಬೆಳ್ಳುಳ್ಳಿ ತೊಗೊಂಡೀನಿ, ಒಂದು ದೊಡ್ಡ ಗಡ್ಡಿಯಷ್ಟು ಬೆಳ್ಳುಳ್ಳಿ ಮೇಲಿನ ಸಿಪ್ಪಿ ಎಲ್ಲ ತೆಗೆದಿಟ್ಕೊಂಡೇನಿ ರೀ. ಈಗ ಚಲೋತ್ನಾಗ ಇದನ್ನು ಹುರ್ಕೋಬೇಕು. ಈಗ ಮೊಳಕೆ ಬರ್ಸಿದ ಕಾಳನ್ನ ತೋರ್ಸಕತ್ತೇನೆ ನೋಡ್ಬೋದು. ಇದನ್ನು ನಾವು ಮಾರ್ನಿಂಗ್ ನಾನು ನೆನೆಯಾಕಿಟ್ಟಿದ್ದೆ, ರಾತ್ರಿ ಅದು ನೀರೆಲ್ಲ ಬಸಿದು ಒಂದು ಬಟ್ಟೆ ಒಳಗೆ ಕಟ್ಟಿಟ್ಟಿದ್ದೆ. ಎಷ್ಟು ಚೆನ್ನಾಗಿ ಮೊಳಕೆ ಬಂದವು ನೋಡ್ಬೋದು ನೀವು. ಈ ಮೊಳಕೆ ಹೊಡ್ಸಿದ ಕಾಳು ಆರೋಗ್ಯಕ್ಕೆ ಭಾಳ ಒಳ್ಳೆಯದು ನೋಡಿರಿ. ಈಗ ನಾನು ಮಿಕ್ಸರ್ ಜಾರಿಗೆ ಹುರಿದಿದ್ದನ್ನು ಎಲ್ಲನೂ ಹಾಕ್ಕೊಂಡೀನಿ. ಈಗ ಮಿಕ್ಸರ್ ಮಾಡ್ಕೊಂಡು ಬರ್ತೀನಿ. ಈಗ ರೆಡಿ ಆಯಿತು. ಈಗ ಪಲ್ಯಗೆ ರೆಡಿ ಮಾಡ್ಕೊಳಕತ್ತೀನಿ. ಈಗ ಕುಕ್ಕರ್ನೊಳಗೆ ನಾನು ಮಾಡಕತ್ತೀನಿ ಇದನ್ನ. ನೀವು ಬರೇ ಪಾತ್ರೆ ಒಳಗನ ಮಾಡ್ಕೋಬೋದು, ಕುಕ್ಕರ್ ಆದ್ರೆ ಬೇಗ ಆಗುತ್ತೆ. ಹೀಗಾಗಿ ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾದಿಂದ ಸಾಸ್ವೆ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಸೊ ಸ್ವಲ್ಪ ಸಾಸ್ವೆ ಜೀರಿಗೆ ಒಂದು ಕಾಲು ಚಮಚ ಹಾಕ್ಕೊಳ್ಬೇಕು ನೋಡಿರಿ, ನಾನು ತೋರಿಸ್ತಾ ಇದ್ದೀನಿ. ಚಟ್ಪಟ ಅಂತ ಸಿಡಿದಾದ್ಮೇಲೆ ಈರುಳ್ಳಿನ ಹಾಕ್ಕೋಬೇಕು. ಒಂದು ಸ್ವಲ್ಪ ಈರುಳ್ಳಿ ಪ್ರಮಾಣ ಜಾಸ್ತಿ ಇದ್ರೆ ಪಲ್ಯ ರುಚಿ ಬರ್ತೈತಿ ಇದು. ಕಟಕ್ ರೊಟ್ಟಿ ಅಂತೀವಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಆ ಕಟಕ್ ರೊಟ್ಟಿ ಜೋಡಿನೂ ಸಖತ್ತಾಗಿರ್ತೈತಿ ಈ ಪಲ್ಯ. ಈಗ ನಾನು ಈರುಳ್ಳಿನ ಸಣ್ಣ ಕಟ್ ಮಾಡ್ಕೊಂಡಿದ್ದು 3-4 ಈರುಳ್ಳಿ ತೊಗೊಂಡಿದ್ದು ನಾನು, ಮೀಡಿಯಮ್ ಸೈಜು, ಅವನ್ನ ಹಾಕ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಈರುಳ್ಳಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರೋದಿಲ್ಲ, ಒಂದು ಸ್ವಲ್ಪ ಈರುಳ್ಳಿ ಪ್ರಮಾಣ ಜಾಸ್ತಿ ಇರಬೇಕು. ಮತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಗುರಳ್ ಪೌಡ್ರ್ ಅಂತ ಮಾಡ್ತೀವಿ. ಉಚ್ಚೆಳ್ಳು ಅಂತ ಹೇಳ್ತಾರೆ, ನಿಮ್ಗೆ ಗೊತ್ತಿರ್ಬೋದು. ಅದನ್ನು ನಾನು ಫ್ರೈ ಮಾಡಿಕೊಂಡು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ. ಈಗ ಟಮಾಟೋನ ಹಾಕ್ಕೊಂಡೀನಿ, ಒಂದು ಮೀಡಿಯಮ್ ಗಾತ್ರದ ಟಮಾಟೋನು. ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಪುಡಿನ ರೆಡಿ ಮಾಡಿಟ್ಕೊಂಡು ನಾವು ಈ ಥರ ಕೆಲವೊಂದು ಪಲ್ಯಗಳಿಗೆ ಹಾಕ್ತೀವಿ, ರುಚಿ ಜಾಸ್ತಿ ಇರ್ತೈತಿ. ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೊಳಕತ್ತೀನಿ. ಖಾರದ ಪೌಡ್ರ್ ಅಷ್ಟು ರುಚಿ ಇರೋದಿಲ್ಲ, ಹೀಗಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ ಹಾಕ್ಬೇಕು ಇದಕ್ಕೆ. ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ನಾನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈಗ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಉಳ್ಕಿದ್ದನ್ನು ಉಪ್ಪು, ಅರಿಶಿನ ಮತ್ತು ಗುರಳ್ ಪೌಡ್ರನ್ನ ಹಾಕ್ಕೋಬೇಕಾಗುತ್ತೆ ಇದಕ್ಕೆ.
ನಮ್ಮ ಉತ್ತರ ಭಾರತದ ಕಡೆ ಕೆಲವೊಂದು ಪಲ್ಯಗಳಿಗೆ ಈ ಥರ ನಾವು ಗುರಳ್ ಪೌಡ್ರನ್ನ ಹಾಕ್ತೀವಿ. ಚೌಳಿಕಾಯಿ ಪಲ್ಯ ಆಗಲಿ ಮತ್ತು ಬದ್ನಿಕಾಯಿ ಪಲ್ಯ, ಈ ಥರ ಕಾಳಿನ ಪಲ್ಯ. ಉಪ್ಪು ಹಾಕ್ಕೊಳಕತ್ತೇನೆ ರುಚಿಗೆ ತಕ್ಕಷ್ಟು, ಮತ್ತು ಅರ್ಶಿನದ ಪೌಡ್ರಿಗೂ 1/4 ಚಮಚ ಹಾಕ್ಕೊಂಡೀನಿ. ಇದಕ್ಕೆ ಯಾವುದೇ ಮಸಾಲಾನ ಬೇಡ ಫ್ರೆಂಡ್ಸ್ ಈಗ, ಯಾಕಂದ್ರೆ ಇದು ಸಿಂಪಲಾಗಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ನಾನು ಗುರಳ್ ಪೌಡ್ರ್ ಅಂದರೆ ಇದು ನೋಡಿರಿ, ಇದನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ಒಂದು 8 ದಿನದಾಗಷ್ಟು. ಅದು ಖಾಲಿಯಾಗಿಂದ ಮತ್ತೆ ಮಾಡಿಕೊಂಡು ಮತ್ತೆ ಈ ಥರ ಪಲ್ಯಗಳಿಗೆ ಹಾಕ್ಕೊತೀವಿ. ಈಗ ಗುರಳ್ ಪೌಡ್ರು ಹಾಕ್ಕೊಂಡೀನಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬಿಡೋಣ. ನೀರು ಹಾಕ್ಕೊಂಡಾದ್ಮೇಲೆ ಆ ಕಾಳನ್ನು, ಈಗ ಮೊಳಕೆ ಬರ್ಸಿದ ಕಾಳು ಇರ್ತಾವಲ್ಲ, ಅವನ್ನ ಹಾಕ್ಕೊಂಡು, ಭಾಳ ನೀರು ಹಾಕ್ಕೋಬೇಡ್ರಿ, ನೀರಾದ್ರೆ ಚಲೋ ಇರೋದಿಲ್ಲ. ಸ್ವಲ್ಪ ನೀರು ಹಾಕ್ಕೊಳೋಣ, ಕಡಿಮೆ ಬಿದ್ದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳೋಣ. ಈ ಕಾಳುಗಳನ್ನೆಲ್ಲ ಇದಕ್ಕೆ ಸೇರಿಸ್ಕೊಂಡು ಭಾಳ ಸೀಟಿ ಹೊಡೆಸ್ಬಾರ್ದು, 2 ಸೀಟಿ ಆದ್ರೆ ಕರೆಕ್ಟ್ ಆಗುತ್ತಾ. 2 ಸೀಟಿ ಮಾಡಿಸ್ಬಿಟ್ರೆ ಪಟ್ ಅಂತ ಹೇಳಿ ಪಲ್ಯ ರೆಡಿ ಆಗಿಬಿಡ್ತೈತಿ. ನೋಡಿರಿ, ಈಗ ಎಷ್ಟು ಮಸ್ತ್ ಕಾಳದವು. ಮಕ್ಕಳಿಗೆ ಈ ಕಾಳುಗಳನ್ನ ಮಾರ್ನಿಂಗ್ ನಾವು ಕೊಡಬೇಕು. ಉಪ್ಪು ಹಾಕಿ, ಮೊದಲು ನಾವು ಉಪ್ಪು ಹಾಕಿ ನೆನೆಸಿ ಮೊಳಕೆ ಬರೆಸಿ ಕೊಡಬೇಕು. ದಿನ ಒಂದೊಂದು ಥರ ಕಾಳುಗಳನ್ನ ಕೊಡಿರಿ. ಹೆಸರು ಕಾಳಾಯ್ತು, ಮೊಳಕೆ ಬರ್ಸಿದ ಕಾಳುಗಳು ಆಯಿತು, ಎಲ್ಲನೂ. ನೋಡಿರಿ, ಈಗ ಸ್ವಲ್ಪ ನೀರು ಕಡಿಮೆ ಆಯಿತು, ಹೀಗಾಗಿ ನಾನೀಗ ನೀರು ಹಾಕ್ಕೊಳಕತ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಒಂದು 2 ಸೀಟಿ ನಾನು ವಿಸಲ್ ಹೊಡೆಸ್ಕೊಂಡು ಆಮೇಲೆ ನಿಮ್ಗೆ ತೋರಿಸ್ತೀನಿ. ಸಖತ್ತಾಗಿರ್ತೈತಿ ಫ್ರೆಂಡ್ಸ್ ಇದು, ಅಷ್ಟು ಟೇಸ್ಟಿಯಾಗಿರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದಿರುತ್ತೆ.
ಈಗ ನೋಡ್ರಿ, ಕುಕ್ಕರ್ನ 2 ಸೀಟಿ ಮಾಡಿಸಿ ನಾ ಆರಿಂದ ಈಗ ಓಪನ್ ಮಾಡಾಕತ್ತೀನಿ. ಈಗ ನೋಡ್ಬೋದು ಎಷ್ಟು ಮಸ್ತಾಗೈತಿ. ಈ ಕಾಳಿನ ಪಲ್ಯ ಒಂದ್ಸಾರಿ ಮಾಡ್ಕೊಂಡು ನೋಡ್ರಿ, ಸೂಪರಾಗಿರ್ತೈತಿ. ರುಚಿಯಾದ ಇದು ಮೊಳಕೆ ಬರ್ಸಿದ ಕಾಳಿನ ಪಲ್ಯ ಬಿಸಿ ಬಿಸಿ ಜೋಳದ ರೊಟ್ಟಿ ಜೋಡಿ, ಚಪಾತಿ ಜೋಡಿ ಒಂದ್ಸಾರಿ ಈ ಥರ ಮಾಡಿಕೊಂಡು ಸಿಂಪಲ್ಲಾಗಿ ಮಾಡ್ಬೋದು ಮತ್ತು ರುಚಿ ಮಾತ್ರ ಸಖತ್ತಾಗಿರ್ತೈತಿ. ಏನು ಅನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ಒಂದು ಸ್ವಲ್ಪ ಈರುಳ್ಳಿ ಪ್ರಮಾಣ ಜಾಸ್ತಿ ಹಾಕಿದ್ರೆ ರುಚಿ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಸಿಗೋಣ್ರಿ. ನಮ್ಮ ಉತ್ತರ ಕರ್ನಾಟಕದ ಶೇಂಗಾ ಹೋಳಿಗೆ ರೆಸಿಪಿ ಮುಂದಿನ ವಿಡಿಯೋದಾಗ ನಾನು ತೋರಿಸ್ತೀನಿ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿಯೊಂದಿಗೆ. ನಮಸ್ಕಾರ ರೀ.